ರಾಜ್ಯಪಾಲರನ್ನ ಭೇಟಿಯಾಗಿದ್ದಾರೆ ಸ್ನೇಹಮಯಿ ಕೃಷ್ಣ. ಸ್ನೇಹಮಯಿ ಕೃಷ್ಣ ಅವರು ಕೂಡ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ರು ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ. ಇದೀಗ ರಾಜ್ಯಪಾಲರನ್ನ ಅವರು ಭೇಟಿಯಾಗಿದ್ದಾರೆ. ಅನುಮತಿ ಪತ್ರವನ್ನ ಸ್ವೀಕರಿಸಿದ್ದಾರೆ ಸ್ನೇಹಮಯಿ ಕೃಷ್ಣ. ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರಲ್ಲ, ಆ ಅನುಮತಿ ಪತ್ರವನ್ನ ಸ್ವೀಕಾರ ಮಾಡಿದ್ದಾರೆ. ಕೋರ್ಟ್ಗೆ ಸಲ್ಲಿಸ್ತೇನೆ ಎಂದಿದ್ದಾರೆ. ಅನುಮತಿ ಪತ್ರ ಸ್ವೀಕಾರದ ಬಳಿಕ ಸ್ನೇಹಮಯಿ ಕೃಷ್ಣ ಹೇಳಿಕೆ, ಜಯ ಸಿಕ್ಕಿದೆ, ಮುಂದೆಯೂ ಕೂಡ ಕಾನೂನು ಹೋರಾಟವನ್ನ ನಡೆಸ್ತೇವೆ. ಸಿಎಂ ಮತ್ತು ಅವರ ಪತ್ನಿ ಸೇರಿ ಎಲ್ಲರಿಗೂ ಕೂಡ ಶಿಕ್ಷೆಯನ್ನ ಕೊಡಿಸೋದಕ್ಕೆ ಹೋರಾಟವನ್ನ ಮಾಡ್ತೀವಿ. ನಾನು ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯವನ್ನ ಮಾಡೋದಿಲ್ಲ, ಆದ್ರೆ ಅವರೇ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು, ಅವರೇ ರಾಜೀನಾಮೆಯನ್ನ ಕೊಟ್ರೆ ಗೌರವ ಹೆಚ್ಚುತ್ತೆ ಎಂದಿದ್ದಾರೆ.
ಸರ್, ರಾಜೀನಾಮೆ ಬಗ್ಗೆ ನಾನು ಯಾವುದೂ ಒತ್ತಾಯ ಮಾಡಲ್ಲ ಸರ್, ಅದು ಅವ್ರಿಗೆ ಸೇರಿದ್ದು. ಯಾಕಂತಂದರೆ ಒಂದು ನೈತಿಕತೆಯ ಪ್ರಶ್ನೆ ಬಂದಾಗ ಅವರಾಗ ಅವರು ತಮ್ಮ ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಒಂದು ಸಹಕರಿಸ್ಬೇಕು. ಯಾಕಂದರೆ ಅವರು ಆ ಸ್ಥಾನದಲ್ಲಿದ್ದಾಗ ಯಾವುದೇ ಅಧಿಕ ತನಿಖಾಧಿಕಾರಿಗಳು ತನಿಖೆ ಮಾಡಬೇಕಾದ್ರೆ ಸ್ವಲ್ಪ ಹಿಂಜರಿಯುತ್ತಾರೆ ಮತ್ತು ನಿಷ್ಪಕ್ಷಪಾತ ತನಿಖೆ ಮಾಡೋದಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ. ಸೊ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಮಾನ್ಯ ಸಿದ್ದರಾಮಯ್ಯ ಅವರು ಆ ಒಂದು ರಾಜೀನಾಮೆ ಕೊಟ್ಟರೆ ಅದು ಅವರ ವ್ಯಕ್ತಿತ್ವಕ್ಕೂ ಒಂದು ಗೌರವ ಇನ್ನಷ್ಟು ಹೆಚ್ಚುತ್ತೆ ಅನ್ನೋ ನನ್ನ ಒಂದು ಅನಿಸಿಕೆ ಸರ್. ರಾಜೀನಾಮೆ.
ಇನ್ನು ಇದೇ ವಿಚಾರವಾಗಿ ರಾಜ್ಯಪಾಲರ ಭೇಟಿಯ ಬಳಿಕ ಟಿಜೆ ಅಬ್ರಹಾಂ ಅವರು ಕೂಡ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ನನಗೂ ಗೊತ್ತು, ನಾನು ಗವರ್ನರ್ನ ಬಂದು ಭೇಟಿ ಆಗೋಂಗಿಲ್ಲ, under the Prevention of Corruption Act ಡೈರೆಕ್ಟಾಗಿ ಬರೋಂಗಿಲ್ಲ. ಕೋರ್ಟ್ ನನಗೆ ಆದೇಶ ಕೊಡಬೇಕು, ಹೋಗಿ ತೊಗೊಂಬರ್ರಿ ಅಂತ. ಅದು ಟೂ not three stage ಬಂದ ಮೇಲೆ ಟೂ ಹಂಡ್ರೆಡಲ್ಲಿ ಕಂಪ್ಲೇಂಟ್ ಹಾಕಿ ಟೂ not two ಅಲ್ಲಿ ಡಿಸ್ಮಿಸ್ ಮಾಡೋಣ ಅಂತ ತೀರ್ಮಾನ ಮಾಡಿ ಮೇಲ್ನೋಟಕ್ಕೆ it is worth proceeding ಅಂತ ಡಿಸೈಡ್ ಮಾಡಿದ್ಮೇಲೆ ಟೂ not ತ್ರೀಯಲ್ಲಿ ನಮಗೆ ಹೇಳ್ಬೇಕು ಹೋಗಿ ತೊಗೊಂಬರ್ರಿ ಅಂತ. ಆಗ ನಾನು ಬರ್ಬೇಕಾಗಿದ್ದಿತ್ತು. ಬಟ್ ಈಗ ಸದ್ಯಕ್ಕೆ ಹೈಕೋರ್ಟ್ ಆದೇಶ ಒಂದು ಟೂ ತೌಸಂಡ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿತ್ತು. ಆ ಆದೇಶದ ಪ್ರಕಾರ ನಾನು ಪಿ ಸಿ ಆರ್ ಹಾಕಬೇಕಾದ್ರೆ, ಫೈಲ್ ಮಾಡ್ಬೇಕಾದ್ರೆ ಅನುಮತಿ ತೊಗೊಂಡೋಗ್ಬೇಕು ಅಂತಿತ್ತು. ಆ ಗೊಂದಲದಲ್ಲಿ ನಾವೀಗ ಮಾಡಿದ್ದೀವಿ. I sought for the sanction, sanction ಕೊಟ್ಟಿದ್ದಾರೆ. ಅದೊಂದು ದೊಡ್ಡ ಕಾನೂನು ಸಮರ ನಡೀತದೆ. ನಾನು ಹೇಳಲಿಕ್ಕಾಗಲ್ಲ, ಹೈಕೋರ್ಟ್ ಹೇಳೋದು. ಅವರು ಸ್ಟೇಗಂತೂ ಟ್ರೈ ಮಾಡೇ ಮಾಡ್ತಾರೆ. ನಾವು ಅದು ಕೊಡಬಾರ್ದು ಅಂತ ನಾವು ಹೇಳೇ ಹೇಳ್ತೀವಿ. ಇದು it's not natural. ನಾನು ರೆಡಿ ಆಗ್ತೀನಿ, ಯಾಕಂದ್ರೆ ನಾನು ಈಗ ಬಂದೆ ಮಡಿಕೇರಿಯಿಂದ. ಹತ್ತು ಗಂಟೆ ಬೆಳಗ್ಗೆ ಹಾಕ್ಬಿಡ್ತೀವಿ. ಕೇವಿಯೆಟ್ ಇರೋದ್ರಿಂದ it has be heard. ನಾನು ಬೆಳಗ್ಗೆ ನಾನು ಪೊಲಿಟಿಕಲ್ ಕಮೆಂಟಿಂಗ್ ನಾನು ಮಾಡಲ್ಲ, ಯಾವತ್ತೂ ಮಾಡಿಲ್ಲ. ಎಸ್ ಎಂ ಕೃಷ್ಣ ಕೇಸ್ ಆದರೂ ಸರಿ, ಧರ್ಮ್ ಸಿಂಗ್ ಕೇಸ್ ಆದರೂ ಸರಿ, ಕುಮಾರಸ್ವಾಮಿ ಕೇಸ್ ಆದರೂ ಸರಿ, ಯಡಿಯೂರಪ್ಪನ ಕೇಸ್ ಆದರೂ ಸರಿ, ಕೇಳಿ ಎಲ್ಲಾದರೂ ಒಂದು ಕಡೆ ನಾನು ಇಂಥವ್ರು ರಾಜೀನಾಮೆ ಮಾಡ್ಬೋ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದೀನಾ? ಇಲ್ಲ. ಅವ್ರ ವಿರುದ್ಧ ಕಾನೂನು ಸಮರದ ಸ್ಟಾರ್ಟ್ ಮಾಡಿದ್ದೀವಿ, ಅದಕ್ಕೆ ಅವಕಾಶ ಕೊಡಿ ಅಂತ ನನಗೂ ಗೊತ್ತು. ನಾನು.
ಇದು ದೂರುದಾರ ಟಿ ಜೆ ಅಬ್ರಹಾಂ ಅಬ್ರಹಾಂ ಅವರ ಹೇಳಿಕೆ. ಸೋಮವಾರ ಬೆಳಿಗ್ಗೆ ಕೇವಿಯೆಟ್ ಅನ್ನ ಸಲ್ಲಿಸ್ತೇನೆ, ಕಾನೂನು ಹೋರಾಟವೂ ಕೂಡ ಮುಂದುವರಿಯುತ್ತೆ. ಅವರು ಕೂಡ ಕಾನೂನು ಹೋರಾಟದಲ್ಲಿ ತಮ್ಮ ಪ್ರಯತ್ನವನ್ನ ಹೇಗ್ ಮಾಡ್ತಾರೋ ಅದನ್ನ ಮಾಡ್ಲಿ ಅಂತಾನೂ ಕೂಡ ಹೇಳಿದ್ದಾರೆ. ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿರೋದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಪ್ರತಿಭಟನೆ ಕೂಡ ನಡೀತಾ ಇದೆ. ದೃಶ್ಯಾವಳಿಗಳಲ್ಲಿ ಒಂದು ಕಡೆ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಈಗಾಗಲೇ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕಾನೂನು ಹೋರಾಟವನ್ನ ನಾನು ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿದ್ದಾರೆ. ನನ್ನ ವಿರುದ್ಧ ಷಡ್ಯಂತ್ರವನ್ನ ಮಾಡಲಾಗಿದೆ ಅನ್ನೋ ಆರೋಪವನ್ನ ಕೂಡ ಇಲ್ಲಿ ಸಿಎಂ ಸಿದ್ದರಾಮಯ್ಯ ಮಾಡಿದ್ದಾರೆ. ಇನ್ನು ವಿಪಕ್ಷ ನಾಯಕರು ಕೂಡ ಯಾವಾಗ ಈ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಗಳು ಹೊರಗೆ ಬಂತು ಆಗಿನಿಂದಲೂ ಕೂಡ ನಿರಂತರವಾಗಿ ಹೋರಾಟವನ್ನ ಮಾಡ್ತಿದ್ದಾರೆ, ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ರಾಜ್ಯಪಾಲರಿಗೆ ದೂರು ಹೋದ್ಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡಲೇಬೇಕು, ಹಾಗೇನೆ ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸಬೇಕು ಮತ್ತು ಸಿಎಂ ಸಿದ್ದರಾಮಯ್ಯನವರ ಪತ್ನಿಯವರು ತೆಗೆದುಕೊಂಡಿರುವಂತಹ ಹದಿನಾಲ್ಕು ಸೈಟ್ಗಳಿದೆಯಲ್ಲ ಅದನ್ನ ವಾಪಸ್ ಕೊಡಬೇಕು ಅನ್ನೋ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಎಲ್ಲಾ ಬೆಳವಣಿಗೆಗಳ ನಡುವೆ ಇವತ್ತು ಮಹತ್ವದ ಬೆಳವಣಿಗೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವುದು. ಅನೇಕ ಸೆಕ್ಷನ್ಗಳು ಕೂಡ ಉಲ್ಲೇಖ ಆಗಿದೆ. ಆ ಸೆಕ್ಷನ್ಗಳ ಪೈಕಿ ಸಿಎಂ ಸಿದ್ದರಾಮಯ್ಯನವರ ಈ ಒಂದು ವಿಚಾರದಲ್ಲಿ ಯಾವ ಸೆಕ್ಷನ್ ಅನ್ವಯ ಆಗುತ್ತೆ, ಈ ಒಂದು ಕಾನೂನಿನ ಕುಣಿಕೆ ಮತ್ತೆಷ್ಟು ಜಟಿಲ ಆಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತನಿಖೆಯ ಹಂತದಲ್ಲಿ ನಾವು ಕಾದ್ ನೋಡಬೇಕಿದೆ. ಸದ್ಯಕ್ಕಂತೂ ರಾಜ್ಯಪಾಲರ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಈ ಹಿಂದೆಯೂ ಕೂಡ ಸಿದ್ದರಾಮಯ್ಯನವರ ಅನುಪಸ್ಥಿತಿಯಲ್ಲಿ ಸಚಿವ ಸಂಪುಟ ಸಭೆ ನಡೆಯಿತು. ಆ ವೇಳೆಯೂ ಕೂಡ ಕಾಂಗ್ರೆಸ್ನ ನಾಯಕರಿರಬಹುದು, ಸಚಿವರಿರಬಹುದು, ರಾಜ್ಯಪಾಲರ ನಡೆಯ ವಿರುದ್ಧ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ರು. ಇದೊಂದು ರಾಜಕೀಯ ಪ್ರೇರಿತ ಅನ್ನೋ ಆರೋಪವನ್ನ ಸಚಿವರು ಕೂಡ ಸಂಪುಟ ಸಭೆಯಲ್ಲಿ ಮಾಡಿದ್ರು. ರಾಜ್ಯಪಾಲರ ನಿರ್ಣಯವನ್ನ ಧಿಕ್ಕರಿಸುವುದಕ್ಕೆ ಅವರೆಲ್ಲರೂ ಕೂಡ ಒಕ್ಕೊರಲಿನಿಂದ ನಿರ್ಧರಿಸಿದ್ರು. ಒಂದು ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಹೋರಾಟವನ್ನ ಮಾಡಬೇಕು, ಯಾವ ರೀತಿಯಾಗಿ ಕಾನೂನಿನ ಅಸ್ತ್ರವನ್ನ ತಾವು ಪ್ರಯೋಗ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಿದ್ರು. ಅಂತಿಮವಾಗಿ ಇದೀಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿರುವುದರಿಂದ ಕಾಂಗ್ರೆಸ್ನ ನಾಯಕರ ನಡೆ ಹೇಗಿರುತ್ತೆ? ಸದ್ಯಕ್ಕಂತೂ ಹೋರಾಟವನ್ನ ಮಾಡ್ತಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಹೈಕೋರ್ಟ್ ಮೆಟ್ಟಿಲೇರುವುದಕ್ಕೂ ಕೂಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಮುಂದಿನ ಬೆಳವಣಿಗೆಗಳು ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. ಸಿಎಂ ಸಿದ್ದರಾಮಯ್ಯನವರ ಒಂದು ಭವಿಷ್ಯ ಏನಾಗುತ್ತೆ? ಅವರು ಖುದ್ದು ಹೇಳ್ಕೊಂಡಿದ್ದಾರೆ ರಾಜೀನಾಮೆಯನ್ನ ಕೊಡುವಂತಹ ಅನಿವಾರ್ಯತೆ ಇಲ್ಲ ಅಂತ ಹೇಳಿ. ಆದ್ರೆ ಏನಾಗುತ್ತೆ ಈ ಒಂದು ವಿಚಾರದಲ್ಲಿ ಬೆಳವಣಿಗೆಗಳು ಅನ್ನೋದಂತೂ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಒಂದು ಕಡೆ ದೂರುದಾರ ಟಿಜೆ ಅಬ್ರಹಾಂ ಅವರು ರಾಜ್ಯಪಾಲರನ್ನ ಭೇಟಿಯಾಗಿ ಮಾತನಾಡಿ ಸೋಮವಾರ ಬೆಳಿಗ್ಗೆ ಕೇವಿಯೆಟ್ ಸಲ್ಲಿಸ್ತೇನೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಸ್ನೇಹಮಯಿ ಕೃಷ್ಣ ಅವರು ಕೂಡ ರಾಜ್ಯಪಾಲರನ್ನ ಭೇಟಿಯಾಗಿ ಅನುಮತಿ ಪತ್ರವನ್ನ ಸ್ವೀಕಾರ ಮಾಡಿದ್ದಾರೆ. ಈ ಉಭಯ ದೂರುದಾರರು ಏನ್ ಹೇಳಿದ್ರು ಅಂತ?
ಈಗ ಒಟ್ಟು ಮೂರು ಜನ ಇದರಲ್ಲಿ ಕಂಪ್ಲೇನೆಂಟ್ಸ್ ಇದ್ದಾರೆ. ಅದರಲ್ಲಿ ಇಬ್ಬರು ಈಗಾಗಲೇ ಅವ್ರಿಗೆ ಸ್ಯಾಂಕ್ಷನ್ ಕೋ ಅಂದ್ರೆ ಕೊಟ್ಟಿದ್ದಾರೆ. ಕೋರ್ಟ್ನಲ್ಲೂ ಕೂಡ ಇವರಿಬ್ಬರು ಕೂಡ ಖಾಸಗಿ ದೂರನ್ನು ಸಲ್ಲಿಸಿದ್ದಾರೆ. ಹೀಗಾಗಿ ಈಗ ಇದನ್ನ ಪ್ರಶ್ನೆ ಮಾಡಿ, ಅಂದ್ರೆ ರಾಜ್ಯಪಾಲರು ಏನು ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅದನ್ನ ಪ್ರಶ್ನೆ ಮಾಡಿ ಸಿ ಎಂ ಸಿದ್ದರಾಮಯ್ಯ ಅವರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸುವಂತ ಸಾಧ್ಯತೆ ಹೆಚ್ಚಾಗಿದೆ. ಸೋಮವಾರನೇ ಅವರು ರಿಟ್ ಅರ್ಜಿಯನ್ನು ಸಲ್ಲಿಸೋರಿದ್ದಾರೆ. ಹೀಗಾಗಿ ತಮ್ಮ ಆಬ್ಸೆನ್ಸ್ ಅಲ್ಲಿ ಅಂದ್ರೆ ತ ಪ್ರತಿವಾದಿಗಳ ವಾದವನ್ನು ಕೇಳದೇನೆ ಯಾವುದೇ ಮಧ್ಯಂತರ ಆದೇಶವನ್ನು ನೀಡಬಾರ್ದು, ರಾಜ್ಯಪಾಲರ ಒಂದು ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ತಡೆಯಾಜ್ಞೆಯನ್ನು ಕೊಡಬಾರ್ದು, ತಡೆಯಾಜ್ಞೆ ಕೊಡೋದಕ್ಕೆ ಮುಂಚೆ ನಮ್ಮ ವಾದವನ್ನು ಆಲಿಸಬೇಕು ಅಂತೇಳಿ ಅವರು ಕೇವಿಯೇಟ್ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಸೋಮವಾರನೇ ಒಂದು ಕೇವಿಯೇಟ್ ಅನ್ನು ಸಲ್ಲಿಸ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಹೀಗಾಗಿ ಈಗ ಏನು ಮಂಗಳವಾರ ಈ ಕೇಸ್ನ ಆದೇಶಕ್ಕೆ ಅಂತೇಳಿ ಕೋರ್ಟ್ ರಿಸರ್ವ್ ಮಾಡಿದೆ. ಅಂದ್ರೆ ಸ್ನೇಹ ಸ್ನೇಹಮಯಿ ಕೃಷ್ಣ ಅವರು ಏನು ಅರ್ಜಿಯನ್ನು ಸಲ್ಲಿಸಿದ್ರು ಖಾಸಗಿದ್ದವರು, ಅದರ ಒಂದು ಆದೇಶಕ್ಕೆ ಅಂತ ರಿಸರ್ವ್ ಮಾಡಿದ್ದಾರೆ. ಹೀಗಾಗಿ ಅಲ್ಲಿ ಮೊನ್ನೆನೇ ಒಂದು ಪ್ರಶ್ನೆ ಇತ್ತು ಕೋರ್ಟ್ ಮುಂದೆ, ಏನಂತಂದ್ರೆ ಈಗ ಗವರ್ನರ್ ಸ್ಯಾಂಕ್ಷನ್ ಇಲ್ಲದೇನೆ ಹೇಗೆ ಈ ಕೇಸನ್ನು ವಿಚಾರಣೆಗೆ ಸ್ವೀಕರಿಸೋದು ಅಥವಾ ಏನು ಪೊಲೀಸ್ ಇನ್ವೆಸ್ಟಿಗೇಷನ್ಗೆ ಆರ್ಡರ್ ಮಾಡೋದು ಹೇಗೆ ಅನ್ನುವಂಥ ಒಂದು ಪ್ರಶ್ನೆಯನ್ನ ನ್ಯಾಯಾಧೀಶರು ಮುಂದಿಟ್ಟಿದ್ರು. ಅದಕ್ಕೆ ಕಾರಣ ಏನಂತಂದ್ರೆ ಹೈಕೋರ್ಟ್ನ ಒಂದು ತೀರ್ಪು. ಹೈಕೋರ್ಟ್ನ ತೀರ್ಪಲ್ಲಿ ಏನಿದೆ ಅಂತಂದ್ರೆ ಯಾವುದೇ ಒಂದು ಖಾಸಗಿ ದೂರನ್ನು ಸಲ್ಲಿಸಬೇಕಾದ್ರೆ ಮೊದಲನೇ ರಾಜ್ಯಪಾಲರ ಒಂದು ಅನುಮತಿಯನ್ನು ತಗೊಂಡಿರಬೇಕು, ಕೋರ್ಟ್ ಅದನ್ನ ಪರಿಗಣನೆಗೆ ತಗೊಳ್ಳೋಕೆ ಮುಂಚೆನೇ ರಾಜ್ಯಪಾಲರ ಅನುಮತಿ ಅವರ ಬಳಿ ಇರಬೇಕು ಅಂತೇಳಿ ಹೈಕೋರ್ಟ್ನ ಒಂದು ಆದೇಶ ಇದೆ. ಹೀಗಾಗಿ ಹೈಕೋರ್ಟ್ನ ಆದೇಶದ ಅನುಸಾರವಾಗಿಯೇ ಈಗ ರಾಜ್ಯಪಾಲರು ಈಗ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಹೀಗಾಗಿ ಮುಂದಿನ ಪ್ರಕ್ರಿಯೆಗಳೇ ನಡೆಯುತ್ತೆ. ಈಗ ಅಂದ್ರೆ ಈಗ ಈ ಹೈಕೋರ್ಟ್ ಮುಂದೆ ಏನು ರಿಟ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ, ಹೈಕೋರ್ಟ್ ಮುಂದೆ ರಿಟ್ ಅರ್ಜಿ ಸಲ್ಲಿಸಿದಾಗ ಒಂದ್ ವೇಳೆ ಏನಾದ್ರು ರಾಜ್ಯಪಾಲರ ಆದೇಶಕ್ಕೆ ತಡೆಯಾಜ್ಞೆ ಸಿಕ್ಕಿದ್ರೆ ಆಗ ಸಹಜವಾಗಿ ದೂರುದಾರರಿಗೆ ಹಿನ್ನಡೆ ಆಗುತ್ತೆ. ಹೀಗಾಗಿ ಅದನ್ನ ಒಂದು ಅದರಿಂದ ಬಚಾವಾಗೋದಕ್ಕೋಸ್ಕರ ಅವರು ಈಗ ಕೇವೇಟ್ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಪ್ರದೀಪ್ ಕುಮಾರ್ ಅನ್ನುವಂಥ ಇನ್ನೊಬ್ಬ ದೂರುದಾರ ಅವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಕೇವೇಟ್ ಅರ್ಜಿಯನ್ನ. ಹೀಗಾಗಿ ಇವರು ಕೂಡ ಅರ್ಜಿಯನ್ನು ಸಲ್ಲಿಸಿದ್ರೆ ಆಗ ಕೋರ್ಟು ಒಂದು ಏನಾದರೂ ಮಧ್ಯಂತರ ಆದೇಶ ನೀಡೋದಕ್ಕೆ ಮುಂಚೆ ಇವರ ವಾದವನ್ನು ಕೂಡ ಆಲಿಸಬೇಕಾಗತ್ತೆ. ಇವರ ವಾದವನ್ನು ಆಲಿಸಿದ ನಂತರನೇ ಕೋರ್ಟ್ ಏನಾದರೂ ಮಧ್ಯಂತರ ಆದೇಶ ನೀಡೋದಕ್ಕೆ ಸಾಧ್ಯ. ಇದಕ್ಕೋಸ್ಕರನೇ ಅವರು ಈಗ ಕೇವೇಟ್ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಮಧುಶ್ರೀ.
ಧನ್ಯವಾದ ರಮೇಶ್ ತಮ್ಮೆಲ್ಲ ಮಾಹಿತಿಗಾಗಿ.